Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇನ್ನೇನು ಕೆಲವೇ ದಿನಗಳಲ್ಲಿ ಮುಗಿಯುತ್ತೆ, ಎರಡು ಸಾವಿರದ ಇಪ್ಪತ್ತ ಐದು ಬರುತ್ತೆ. ಎರಡು ಸಾವಿರದ ಇಪ್ಪತ್ತ ಐದನೇ ವರ್ಷಕ್ಕೆ ಇಡೀ ಜಗತ್ತು ಅತ್ಯಂತ ಕಾತುರದಿಂದ ಕಾಯ್ತಾ ಇದೆ. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಎಲ್ಲ ಕಹಿ ಘಟನೆಗಳನ್ನು ಮರೆತು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಾವು ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಳ್ಳೋಣ, ಹೊಸದಾಗಿ ಜೀವನವನ್ನು ಕಟ್ಟೋಣ ಅನ್ನುವಂತಹ ಆಸೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಇದೀಗ ನಾವು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿ ಎಂ Siddaramaiah ಅವರ ಆಡಳಿತದಲ್ಲಿ ನಡೆದಂತಹ ಕೆಲವು ಹಗರಣಗಳ ಕುರಿತು ನೋಡೋಣ. Siddaramaiah ನವರ ಸರ್ಕಾರದಲ್ಲಿ ಆದಂತಹ ಹಗರಣದಿಂದ Siddaramaiah ನವರ ವರ್ಚಸ್ಸಿಗೆ ಅದೆಷ್ಟು ಧಕ್ಕೆಯಾಯಿತು, ಜೊತೆಗೆ Siddaramaiah ನವರ ಒಂದು ಸೀಟ್ನಿಂದ ಕೆಳಗಿಳುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ ಆ ಹಗರಣ ಯಾವುದು, ನಂತರದಲ್ಲಿ ಸಿ ಎಂ Siddaramaiah ನವರಿಗೆ ಶಕ್ತಿ ತುಂಬಿದಂತಹ ವಿಷಯ ಯಾವುದು, ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ಕಳೆದ BJP ಸರ್ಕಾರದ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪದ ಕುರಿತು Congress ಬೃಹತ್ ಹೋರಾಟವನ್ನು ನಡೆಸಿತ್ತು. ಅಲ್ಲದೆ Congress ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ನೀಡುವ ಮೂಲಕ Congress ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿದೆ. ಆದರೆ ಮೊದಲ ವರ್ಷದಲ್ಲಿಯೇ ಹಲವು ಹಗರಣಗಳು ಭಾರೀ ಸದ್ದನ್ನು ಮಾಡಿವೆ. ಹೌದು, Congress ಅಧಿಕಾರಕ್ಕೆ ಬಂದ ಬಳಿಕ ಹತ್ತು ಹಲವು ಹಗರಣಗಳು ರಾಜ್ಯದಲ್ಲಿ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರದ ಕುರಿತು ಒಬ್ಬ ಸಚಿವರು ಮಂತ್ರಿಗಿರಿಗೆ ರಾಜೀನಾಮೆಯನ್ನು ನೀಡಿದರು. ಅಲ್ಲದೆ ಮುಡಾ ಹಗರಣ ರಾಜ್ಯದಲ್ಲಿ ದೊಡ್ಡ ಸಂಚಲನವನ್ನು ಸೃಷ್ಟಿಸಿದ್ದು, ಈ ಹಗರಣದಿಂದಾಗಿ ಮುಖ್ಯಮಂತ್ರಿ Siddaramaiah ಅವರ ವಿರುದ್ಧ ಎಫ್ಐಆರ್ ಸಹ ದಾಖಲಾಗಿದೆ. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಹೌದು ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ನಿಗಮ ನಿಯಮಿತದಲ್ಲಿನ ಭ್ರಷ್ಟಾಚಾರದ ಆರೋಪವಾಗಿದೆ. ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕಾಗಿ ಮೀಸಲಿಟ್ಟ ಹಣವನ್ನ ಸರ್ಕಾರ ದುರುಪಯೋಗ ಪಡಿಸಿಕೊಂಡಿದೆ ಎನ್ನುವ ಆರೋಪ ಇದಾಗಿದೆ. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಂಡ ನಂತರ ಹಗರಣ ಬೆಳಕಿಗೆ ಬಂತು. ಪಾಲಿಕೆಯಿಂದ ವಿವಿಧ ಬ್ಯಾಂಕ್ ಖಾತೆಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಲಾಗಿದೆ ಅಂತ ಡೆತ್ ನೋಟ್ನಲ್ಲಿ ಬರೆಯಲಾಗಿತ್ತು. ಈ ಹಗರಣ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕುವಂತೆ ಮಾಡ್ತು. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಿಂದಾಗಿ ಆಗಿನ ಸಚಿವ ಬಿ ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದ್ರು. ಅಲ್ಲದೆ ಈ ಹಗರಣದ ಪ್ರಧಾನ ಆರೋಪಿ ಅಂತ ಹೆಸರಿಸಿ ಜಾರಿ ನಿರ್ದೇಶನಾಲಯ ಇಡಿ ಆರೋಪ ಪಟ್ಟಿಯನ್ನು ಸಲ್ಲಿಸಿತು. ನಾಗೇಂದ್ರ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಹದಿನೆಂಟು ನಕಲಿ ಖಾತೆಗಳಿಗೆ ನಿಗಮದಿಂದ ಹಣವನ್ನು ವರ್ಗಾಯಿಸಿದ್ರು ಅಂತ ಇಡಿ ಆರೋಪಿಸಿತ್ತು. ಇನ್ನು ಮುಡಾ ಹಗರಣ. ರಾಜ್ಯದಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾ ಹಗರಣ ಬಹಳ ಸದ್ದು ಮಾಡಿದ್ದು, ಈ ಹಗರಣದಲ್ಲಿ ಮುಖ್ಯಮಂತ್ರಿ Siddaramaiah ಹಾಗೂ ಅವರ ಪತ್ನಿಯ ಹೆಸರು ಕೇಳಿಬಂದಿದೆ. ಈ ಹಗರಣದಲ್ಲಿ ಮುಖ್ಯಮಂತ್ರಿ Siddaramaiah ಅವರು ಭಾಗಿಯಾಗಿದ್ದಾರೆ ಅಂತ ರಾಜೀನಾಮೆಗೆ ವಿಪಕ್ಷಗಳು ಆಗ್ರಹಿಸಿದ್ವು. ಅಲ್ಲದೆ Siddaramaiah ಕುರಿತು ಲೋಕಾಯುಕ್ತ ತನಿಖೆಗೆ ರಾಜ್ಯಪಾಲರು ಅನುಮತಿಯನ್ನು ಕೂಡ ನೀಡಿದ್ರು. ಈಗಾಗಲೇ CM Siddaramaiah ಲೋಕಾಯುಕ್ತ ವಿಚಾರಣೆಗೂ ಹಾಜರಾಗಿದ್ದಾರೆ. ಮತ್ತೊಂದು ಕಡೆ ಜಾರಿ ನಿರ್ದೇಶನಾಲಯವು ಮುಡಾ ಹಗರಣ ಸಂಬಂಧ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದೆ. ಇನ್ನು ಸ್ನೇಹಿತರೆ, ಮುಡಾ ಹಗರಣದಲ್ಲಿ ಸಿಎಂ Siddaramaiah ನವರು ಅಧಿಕಾರದಿಂದ ಕೆಳಗೆ ಇಳ್ದೇ ಬಿಡ್ತಾರೆ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದ್ರೆ ಇದೀಗ ಅದರ ಕುರಿತು ತನಿಖೆಗಳು ನಡೀತಾನೇ ಇದೆ. ಸಿಎಂ Siddaramaiah ಹಾಗೆ ಅವರ ಪತ್ನಿಯ ಹೆಸರು ಈ ವಿಷಯದಲ್ಲಿ ಕೇಳಿ ಬಂದಿರುವಂತದ್ದು ಒಂದು ರೀತಿಯಲ್ಲಿ Siddaramaiah ನವರ ರಾಜಕೀಯ ಜೀವನದಲ್ಲಿಯೇ ಒಂದು ಕಪ್ಪು ಚುಕ್ಕಾಗಿ ಮಾರ್ಪಡುವಂತಹ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇನ್ನು Siddaramaiah ನವರ ಪತ್ನಿ ತನ್ನ ಹೆಸರು ಈ ಒಂದು ಕೇಸ್ನಲ್ಲಿ ಬರ್ತಾ ಇದ್ದಂತೆ ಹಾಗೆ ತನ್ನ ಪತಿಯ ವರ್ಚಸ್ಸಿಗೆ ಅಂದ್ರೆ Siddaramaiah ನವರ ವರ್ಚಸ್ಸಿಗೆ ಧಕ್ಕೆ ಉಂಟಾಗ್ತಾ ಇದ್ದಂತೆ ಮುಡಾದಿಂದ ಬಂದಂತಹ ಸೈಟನ್ನ ವಾಪಸ್ ಕೂಡ ಕೊಟ್ಟಿದ್ರು. ಇನ್ನು ಭೋವಿ ನಿಗಮದ ಅವ್ಯವಹಾರ. ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಕೂಡ ಬಹುಕೋಟಿ ರೂಪಾಯಿ ಮೊತ್ತದ ಅವ್ಯವಹಾರ ನಡೆದಿರೋದು ಬೆಳಕಿಗೆ ಬಂದಿದೆ. ಉದ್ಯಮಿ ಜೀವಾ ಅವರು ಬೆಂಗಳೂರಿನ ಪದ್ಮನಾಭನಗರದ ರಾಘವೇಂದ್ರ ಲೇಔಟ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ನಂತರ ಪ್ರಕರಣ ಬೆಳಕಿಗೆ ಬಂತು. ಐದು ಖಾಸಗಿ ಕಂಪನಿಗಳಿಗೆ ಅಕ್ರಮವಾಗಿ ಮೂವತ್ತ ನಾಲ್ಕು ಕೋಟಿ ರೂಪಾಯಿ ಹಣ ವರ್ಗಾವಣೆಯಾಗಿರೋದು ಸಿಐಡಿ ತನಿಖೆಯ ವೇಳೆ ತಿಳಿದು ಬಂದಿತ್ತು. ಇನ್ನು ಅಬಕಾರಿ ಇಲಾಖೆಯಲ್ಲಿ ಹಗರಣ. ಅಬಕಾರಿ ಇಲಾಖೆಯು ಮದ್ಯದಂಗಡಿಗಳಿಂದ ಮಂತ್ಲಿ ಮನಿ ಹೆಸರಿನಲ್ಲಿ ಲಂಚವನ್ನ ಪಡಿತಾ ಇದೆ ಎಂಬ ಆರೋಪ ಈ ವರ್ಷ ಕೇಳಿಬಂತು. ಮದ್ಯ ಮಾರಾಟ ವ್ಯಾಪಾರಿಗಳಿಂದ ಮಾಸಿಕ ಹಣ ವಸೂಲಿ ಮಾಡಲಾಗ್ತಾ ಇದೆ ಅಂತ ಕರ್ನಾಟಕ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಆರೋಪಿಸಿತ್ತು. ರಾಜ್ಯದಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ವೈನ್ ಸ್ಟೋರ್ಗಳಿವೆ. ಪ್ರತಿಯೊಂದರಿಂದ ಇಪ್ಪತ್ತು ಸಾವಿರ ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಮದ್ಯದಂಗಡಿ ಮಾಲೀಕರ ಹೇಳಿಕೆಗಳನ್ನು ಆಧರಿಸಿ ಗಂಭೀರ ಆರೋಪವನ್ನ ಮಾಡಿದ್ರು. ಇನ್ನು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅಕ್ರಮ. ಹೌದು, ಬಾಗಲಕೋಟೆಯಲ್ಲಿ ಪ್ರವಾಸೋದ್ಯಮ ಇಲಾಖೆ ಎರಡು ಕೋಟಿ ನಲವತ್ತ ಏಳು ಲಕ್ಷದ ಎಪ್ಪತ್ತ ಮೂರು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ಇಷ್ಟು ಹಣವನ್ನ ಅಕ್ರಮ ವರ್ಗಾವಣೆ ಆಗಿರೋದು ಬೆಳಕಿಗೆ ಬಂತು. ಇನ್ನು ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿ ಗೋಪಾಲ ಹಿತ್ತಲಮನಿ ಎಂಬುವವರು ಬಾಗಲಕೋಟೆ ಐಡಿಬಿಐ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವಿರುದ್ಧ ದೂರು ದಾಖಲಿಸಿದ ನಂತರ ಹಗರಣ ಬಯಲಾಗಿದೆ. ಇನ್ನು ಸ್ನೇಹಿತರೆ, ಇದೆಲ್ಲವೂ ಕೂಡ Siddaramaiah ನವರ ಆಡಳಿತದಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಂತಹ ಪ್ರಮುಖ ಹಗರಣಗಳು ಅಂತ ಹೇಳಬಹುದು. ಈ ಎಲ್ಲ ಹಗರಣಗಳನ್ನು ನೋಡಿದ್ರೆ ಅತ್ಯಂತ ಪ್ರಮುಖವಾಗಿ ಮುಡಾ ಹಗರಣ Siddaramaiah ನವರ ಕತ್ತಿಗೆ ಸುತ್ತಿಕೊಂಡು ಅವರನ್ನೇ ಉಸಿರು ಕಟ್ಟಿಸಿ ಸಾಯಿಸುವಂತಹ ಪರಿಸ್ಥಿತಿಯನ್ನು ತಂದೊಡ್ಡಿತ್ತು. ಸಿಎಂ Siddaramaiah ನವರು ಆಗ್ಲೇ ಹೇಳಿದಂತೆ ಕುರ್ಚಿಯನ್ನ ಬಿಟ್ಟು ಇಳಿಯುವಂತಹ ಸಾಧ್ಯತೆ ಇತ್ತು. ಆದರೆ ಇವರಿಗೆ ಬಲ ತುಂಬಿದ ಒಂದು ವಿಷಯ ಅಂತ ಹೇಳಿದ್ರೆ ಈ ಬಾರಿ ಕರ್ನಾಟಕದಲ್ಲಿ ನಡೆದಂತಹ By election. ಹೌದು, ಕರ್ನಾಟಕದಲ್ಲಿ ಈ ಬಾರಿ ಮೂರು ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ನಡೆದಿತ್ತು. ಒಂದು ಶಿಗ್ಗಾವಿ, ಸಂಡೂರು ಹಾಗೆ ಚನ್ನಪಟ್ಟಣ. ಚನ್ನಪಟ್ಟಣದಲ್ಲಿಯೂ ಅಂತೂ ಒಂದು ರೀತಿಯಲ್ಲಿ ಏನು ಹೇಳ್ತಾರೆ, ಯುದ್ಧವೇ ಆಗ್ತಾ ಇದೆ ಅಂತ ಅನಿಸ್ತಾ ಇತ್ತು ರಾಜಕೀಯವಾಗಿ. ಯಾಕಂತ ಹೇಳಿದ್ರೆ ಆ ಕಡೆಯಿಂದ DK Shivakumar ಹಾಗೆ ಈ ಕಡೆಯಿಂದ ದೇವೇಗೌಡರ ಕುಟುಂಬಕ್ಕೆ ಒಂದು ರೀತಿಯಲ್ಲಿ ಪ್ರತಿಷ್ಠೆಯ ಕಣವಾಗಿತ್ತು. ಈ ಮೂರೂ ಕ್ಷೇತ್ರಗಳಲ್ಲಿ ಈ ಬಾರಿ Congress ಗೆದ್ದು ಒಂದು ರೀತಿಯಲ್ಲಿ Siddaramaiah ನವರ ವರ್ಚಸ್ಸು ಇನ್ನಷ್ಟು ಜಾಸ್ತಿ ಮಾಡ್ತು. ಹೈಕಮಾಂಡ್ಗೆ Siddaramaiah ನವರ ಪವರ್ ಏನು ಅನ್ನೋದನ್ನ ತೋರಿಸ್ತು. ಆದರೆ ಕೆಲವೊಮ್ಮೆ ಏನಂತ ಹೇಳಿದ್ರೆ ಡಿ ಕೆ she ಅವರು ತಾವು ಸಿ ಎಂ ಆಗಬೇಕು ಅನ್ನುವ ಆಸೆಯನ್ನ ವ್ಯಕ್ತಪಡಿಸ್ತಾರೆ. ಆದರೆ Siddaramaiah ನವರಿಗಿರುವಂತಹ ಒಂದು ಬೆಂಬಲ ಹಾಗೆ ಅವರ ಮಾತಿಗಿರುವಂತಹ ಒಂದು ರೆಸ್ಪೆಕ್ಟ್ ಜೊತೆಗೆ ಅವರ ಹಿಂದೆ ಇರುವಂತಹ ಜನರು, ಇದೆಲ್ಲದರ ಕಾರಣದಿಂದಾಗಿ ಹೈಕಮಾಂಡ್ ಸದ್ಯಕ್ಕೆ Siddaramaiah ನವರನ್ನ ಕುರ್ಚಿಯಿಂದ ಇಳಿಸುವಂತಹ ಸಾಧ್ಯತೆಗಳು ಇಲ್ಲ ಅಂತ ಹೇಳಿ ಹೇಳಲಾಗುತ್ತೆ. ಇನ್ನು Siddaramaiah ನವರಿಗೆ ಇರುವಂತಹ ಮತ್ತೊಂದು ಏನಂತ ಹೇಳಿದ್ರೆ ಆರೋಪ ಅಂತ ಹೇಳಿದ್ರೆ, ಅಂದ್ರೆ BJP ಯವರು ಮಾಡುವಂಥದ್ದು ಇದೇನು ಹಗರಣ ಅಲ್ಲ. ಈಗ ಸದ್ಯದ ಬೆಳವಣಿಗೆಯನ್ನು ನೋಡೋದಾದ್ರೆ ಸಿ ಟಿ ರವಿ ಅವರ ವಿಚಾರದಲ್ಲಿ ಏನಾಯ್ತು ಅಂತ ಅಂದ್ರೆ, ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದವನ್ನ, ಅಂದ್ರೆ ಒಂದ್ ರೀತಿಯಲ್ಲಿ ಅಶ್ಲೀಲ ಪದವನ್ನ ಬಳಸಿದ್ದಾರೆ ಅಂತ ಹೇಳಿ ಅವರನ್ನ ತಕ್ಷಣವೇ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈ ಸಂದರ್ಭದಲ್ಲಿ ಸಿ ಟಿ ರವಿಯವರು ಏನಂತ ಅಂದ್ರು ಅಂತಂದ್ರೆ, ಇದು ಸರ್ವಾಧಿಕಾರದ ಸರ್ಕಾರ, ಇಲ್ಲಿ ನಮ್ಮ ಮಾತುಗಳಿಗೆ ಬೆಲೆ ಇಲ್ಲ, ಇಲ್ಲಿ ಸರ್ವಾಧಿಕಾರಿಯ ಧೋರಣೆಯನ್ನ Siddaramaiah ನವರು ತೋರಿಸ್ತಾ ಇದ್ದಾರೆ, ಅವ್ರು ಹೇಳಿದಾಗೆ ಎಲ್ಲ ಆಗ್ತಾ ಇದೆ, ಸತ್ಯಕ್ಕೆ ಬೆಲೆ ಇಲ್ಲ, ಯಾರಿಗೂ ರಕ್ಷಣೆ ಇಲ್ಲ ಅನ್ನುವಂತಹ ಮಾತುಗಳನ್ನ ಆಡಿದ್ರು. ಅದರಂತೆ ನಂತರದಲ್ಲಿ ಸಿ ಟಿ ರವಿಯವರನ್ನ ಅರೆಸ್ಟ್ ಮಾಡಿ ನಂತರ ಹೈಕೋರ್ಟ್ ಏನ್ ಹೇಳ್ತು ಅಂತ ಅಂದ್ರೆ, ಈ ರೀತಿಯಾಗಿ ಅರೆಸ್ಟ್ ಮಾಡೋದು ತಪ್ಪು, ನೋಟಿಸ್ ಕೊಡದೆ ಅಂತ ಹೇಳಿ ತಕ್ಷಣವೇ ಅವರ ಬಿಡುಗಡೆಗೆ ಆದೇಶವನ್ನ ಕೊಡ್ತು. ಬಿಡುಗಡೆ ಕೂಡ ಆದ್ರು. ಬಿಡುಗಡೆ ಆದ ನಂತರದಲ್ಲಿ Siddaramaiah ನವರ ಸರ್ವಾಧಿಕಾರ ಧೋರಣೆ ತೋರಿಸುವಂತಹ ಒಂದು ಸರ್ಕಾರಕ್ಕೆ ಅವಮಾನವಾಯಿತು, ಕಪಾಳಕ್ಕೆ ಹೊಡೆದ ರೀತಿಯಲ್ಲಿ ಆಗಿದೆ ಅಂತ ಹೇಳಿ ಹೇಳಿದ್ರು. ಇನ್ನು Siddaramaiah ನವರ ವಿರುದ್ಧ ಯಾವಾಗಲೂ ಕೂಡ BJP ಯವರು ಒಂದಲ್ಲ ಒಂದು ಆರೋಪಗಳನ್ನ ಮಾಡ್ತಾನೆ ಇರ್ತಾರೆ. ಹಾಗೆ Congress ನವರು ಕೂಡ ಅದಕ್ಕೆ ತಕ್ಕದಾಗಿ ಉತ್ತರವನ್ನ ಕೊಡ್ತಾ ಇರ್ತಾರೆ. ಎಲ್ಲ ಹಗರಣಗಳಲ್ಲಿಯೂ ಕೂಡ ಆಗಿರುವಂಥದ್ದು ಅದೇ. ಇನ್ನೊಂದು ವಿಷಯ ಅಂತ ಅಂದ್ರೆ, ಈ ಬಾರಿ ಬೈ ಎಲೆಕ್ಷನ್ನಲ್ಲಿ ಮುಡ ಹಗರಣ ಆಗಿರಬಹುದು, ಬೇರೆ ಬೇರೆ ರೀತಿಯ ಒಂದು ಹಗರಣಗಳು ಆಗಿದ್ರು ಕೂಡ ಅದನ್ನ BJP ಯವರು ಸರಿಯಾಗಿ ಬಳಸಿಕೊಳ್ಳಿಲ್ಲ, ಬಳಸಿಕೊಂಡು ವಿನ್ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿ ಯತ್ನಾಳ್ ಅವರು ಏನ್ ಹೇಳೋದಂತಂದ್ರೆ, ಇದೆಲ್ಲ ಅಡ್ಜಸ್ಟ್ಮೆಂಟ್ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬಿ ವೈ ವಿಜಯೇಂದ್ರ ಅವರು Congress ನವರ ಜೊತೆಗೆ ಸೇರ್ಕೊಂಡು, ಅದರಲ್ಲೂ ಕೂಡ Siddaramaiah DK Shivakumar ಜೊತೆಗೆ ಸೇರ್ಕೊಂಡು ಅಡ್ಜಸ್ಟ್ಮೆಂಟ್ ರಾಜಕೀಯವನ್ನ ಮಾಡ್ತಾ ಇದ್ದಾರೆ, ಈ ಕಾರಣದಿಂದಾಗಿ ನಮಗೆ ಸೋಲಾಗ್ತಾ ಇದೆ ಹೀಗಂತ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ನರೇಂದ್ರ ಮೋದಿಯವರನ್ನ ಭೇಟಿಯಾಗಲಿಕ್ಕೆ ಹೋಗಿದ್ರಲ್ವಾ ವಿಜಯೇಂದ್ರ ಅವರು, ಆ ಸಂದರ್ಭದಲ್ಲಿಯೂ ಕೂಡ ನರೇಂದ್ರ ಮೋದಿಯವರು ಇದರ ಕುರಿತು ಮಾತನಾಡಿದ್ದಾರೆ, ಯಾಕೆ ಹೀಗಾಯಿತು ಅಂತ ಕೇಳಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಬಂದಿದೆ. ಒಟ್ನಲ್ಲಿ Siddaramaiah ನವರ ಸರ್ಕಾರದಲ್ಲಿ ಆದಂತಹ ಈ ಹಗರಣಗಳು ಇದೆಲ್ಲವನ್ನ ನೋಡ್ತಾ ಇದ್ರೆ ಮುಂದಿನ ಎಲೆಕ್ಷನ್ನಲ್ಲಿ ಮತ್ತೆ Congress ಗೆ ಗೆಲುವಾಗುತ್ತಾ, BJP ಗೆಲ್ಲುವಂತಹ ಸಾಧ್ಯತೆಗಳು ಇದೆಯಾ, ಇದೆಲ್ಲವನ್ನ ಅವರು ಸಮರ್ಥವಾಗಿ ಬಳಸಿಕೊಂಡ್ರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇದೆ. ಧನ್ಯವಾದ.